ನಮಸ್ಕಾರ ಸ್ನೇಹಿತರೆ, ಹಿಂದಿನ ಭಾಗಗಳಲ್ಲಿ ನಾವು ರಾಜ ಮಹಾರಾಜರ ಕಾಲದಿಂದ ಹಿಡಿದು ನಾಯಕರು, ನವಾಬರು ಹಾಗೂ ಬ್ರಿಟಿಷರ ಆಳ್ವಿಕೆಯಲ್ಲಿ ಸಿರಾ ಹೇಗಿತ್ತು ಅನ್ನೋದನ್ನು ನೋಡಿದ್ವಿ. ಈಗ ಸ್ವಾತಂತ್ರ್ಯದ ನಂತರದ Sira talluk ಹೇಗಿತ್ತು ನೋಡೋಣ ಬನ್ನಿ. ಸತತ ಹೋರಾಟಗಳ ನಂತರ ಬ್ರಿಟಿಷರು ಕೊನೆಗೂ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತವನ್ನು ಬಿಟ್ಟು ಹೋಗ್ತಾರೆ. ಅದೇ ದಿನ ಜವಾಹರ್ಲಾಲ್ ನೆಹರು ಭಾರತದ ಪ್ರಥಮ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಆಗ ಭಾರತ ಈಗ ಇರುವ ರೀತಿಯಲ್ಲಿ ಇರಲಿಲ್ಲ. ಐನೂರ ಅರವತ್ತೈದು ರಾಜ ಸಂಸ್ಥಾನಗಳು ಇಲ್ಲಿ ಅಸ್ತಿತ್ವದಲ್ಲಿ ಇದ್ವು. ಇವೆಲ್ಲ ಸಂಸ್ಥಾನಗಳನ್ನು ಒಟ್ಟುಗೂಡಿಸಿ ಭಾರತ ಒಕ್ಕೂಟಕ್ಕೆ ಸೇರಿಸುವ ಜವಾಬ್ದಾರಿಯನ್ನು ವಲ್ಲಭಾಯಿ ಪಟೇಲರಿಗೆ ನೀಡಲಾಗುತ್ತೆ. ಆಗ Karnataka ಅಂದರೆ ಅಂದಿನ Mysore ಸಂಸ್ಥಾನ ನಾಲ್ವಡಿ ಕೃಷ್ಣರಾಜ ಒಡೆಯರ ನಂತರ ಅಧಿಕಾರಕ್ಕೆ ಬಂದಿದ್ದ ಜಯಚಾಮರಾಜ ಒಡೆಯರ ಹಿಡಿತದಲ್ಲಿ ಇತ್ತು. ಹಲವು ರಾಜ ಸಂಸ್ಥಾನಗಳು ಸ್ವಇಚ್ಛೆಯಿಂದ ಭಾರತಕ್ಕೆ ಸೇರಿಕೊಂಡವು. ಆದರೆ ಕೆಲವು ಸಂಸ್ಥಾನಗಳು ತಕರಾರು ಮಾಡಿದ್ವು. ಅದರಲ್ಲಿ ನಮ್ಮ Mysore ಸಂಸ್ಥಾನ ಕೂಡ ಒಂದು. ರಾಜರ ಆಳ್ವಿಕೆ ಕೊನೆ ಮಾಡಿ ಜನರಿಂದ ಆಯ್ಕೆಯಾಗುವ ಸ್ವತಂತ್ರ ಸರ್ಕಾರ ಬೇಕು, ಪ್ರಜಾಪ್ರಭುತ್ವ ಬೇಕು ಎಂಬ ಉದ್ದೇಶದಿಂದ ಕೆ ಸಿ ರೆಡ್ಡಿಯವರ ನೇತೃತ್ವದಲ್ಲಿ Mysore ಚಲೋ ಚಳುವಳಿ ಪ್ರಾರಂಭ ಆಗುತ್ತೆ. ಭಾರತಕ್ಕೆ Mysore ಸಂಸ್ಥಾನವನ್ನು ಸೇರಿಸಲು ಒಡೆಯರು ಒಪ್ಪಿದ್ದರೂ ಸಹ ಅವರ ದಿವಾನರಾಗಿದ್ದ ಆರ್ಕಾಟ್ ರಾಮಸ್ವಾಮಿ ಹಾಗೂ ಆಪ್ತರಾಗಿದ್ದ ತಂಬು ಚೆಟ್ಟಿಗೆ ಇಷ್ಟ ಇರೋದಿಲ್ಲ. ಇವರು ಒಡೆಯರ ತಲೆಯನ್ನು ಕೆಡಿಸಿ ಭಾರತವನ್ನು ಸೇರದೆ ಸ್ವತಂತ್ರವಾಗಿ ಇರಲು ಪ್ರೇರೇಪಣೆ ಮಾಡ್ತಾರೆ. ಹಾಗಾಗಿ ಜನರ ಆಕ್ರೋಶ ಒಡೆಯರಿಗಿಂತ ಹೆಚ್ಚಾಗಿ ಆ ಇಬ್ಬರು ಅಧಿಕಾರಿಗಳ ಮೇಲೆಯೇ ಇತ್ತು. ಈ ಆಂದೋಲನ ಹತ್ತಿಕ್ಕಲು ಒಡೆಯರು ಹಲವು ಕಾಂಗ್ರೆಸ್ ಮುಖಂಡರ ಬಂಧನ ಮಾಡಿಸ್ತಾರೆ. ಚಳುವಳಿಯಲ್ಲಿ ಹಲವು ಜನ ಪೊಲೀಸರ ಗುಂಡಿಗೆ ಪ್ರಾಣ ಕಳ್ಕೋತಾರೆ. ನಂತರ ಹೋರಾಟ ಇನ್ನಷ್ಟು ಉಗ್ರ ರೂಪ ಪಡ್ಕೊಳ್ಳುತ್ತೆ. ಕೊನೆಗೂ ಹೋರಾಟಕ್ಕೆ ಮಣಿದ ಚಾಮರಾಜ ಒಡೆಯರು Mysore ಸಂಸ್ಥಾನವನ್ನು ಭಾರತಕ್ಕೆ ಸೇರಿಸಲು ಒಪ್ಪಿಕೊಳ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳು ಅಕ್ಟೋಬರ್ ಆರರಂದು ಒಡೆಯರಿಂದ ಅಧಿಕಾರ ಹಸ್ತಾಂತರ ಆಗುತ್ತೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಕೆ ಸಿ ರೆಡ್ಡಿಯವರು Mysore ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಆಗಸ್ಟ್ ಹದಿನೈದರಲ್ಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ಕಿದ್ದರೂ Mysore ರಾಜ್ಯಕ್ಕೆ ನಿಜವಾದ ಅರ್ಥದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ್ದು ಅಕ್ಟೋಬರ್ ಆರರಂದು. ಆಗ ರಾಜ್ಯಕ್ಕೆ Karnataka ಎಂಬ ಹೆಸರು ಇರಲಿಲ್ಲ, Mysore ರಾಜ್ಯ ಅಂತಾನೆ ಕರೀತಾ ಇದ್ರು. ಈ ಸಮಯದಲ್ಲಿ ಅಂದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸಿರಾದಲ್ಲಿ ಮುನ್ಸಿಪಲ್ ಪ್ರೌಢಶಾಲೆ ಆರಂಭ ಆಗುತ್ತೆ. ಇದರ ಕಟ್ಟಡಕ್ಕೆ ಖುದ್ದು ಮಹಾರಾಜರೇ ಬಂದು ಶಂಕುಸ್ಥಾಪನೆ ಮಾಡ್ತಾರೆ. ನಂತರ ಮುಖ್ಯಮಂತ್ರಿಯಾದ ವಿಧಾನಸೌಧದ ನಿರ್ಮಾತೃ ಕೆಂಗಲ್ ಹನುಮಂತಯ್ಯನವರು ಬಂದು ಈ ಶಾಲೆಯ ಉದ್ಘಾಟನೆ ಮಾಡ್ತಾರೆ. ಈ ಶಾಲೆ ಈಗ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಎಂದು ಮೇಲ್ದರ್ಜೆಗೆ ಏರಿ ಅದರಲ್ಲಿ ಪ್ರೌಢಶಾಲಾ ವಿಭಾಗವನ್ನು ಹೊಂದಿದೆ. ನಂತರ ಭಾರತಕ್ಕೆ ಒಂದು ಸಂವಿಧಾನ ಅಂತ ಬಂದ ಮೇಲೆ ಮೊದಲ ಬಾರಿಗೆ ಚುನಾವಣೆಗಳು ನಡೆಯುತ್ತೆ. ದೇಶ ಹಾಗೂ ರಾಜ್ಯ ಎರಡರಲ್ಲೂ ಕಾಂಗ್ರೆಸ್ ಪಕ್ಷ ಭರ್ಜರಿ ಬಹುಮತ ಪಡೆದು ಅಧಿಕಾರಕ್ಕೆ ಬರುತ್ತೆ. ನೆಹರು ದೇಶದ ಪ್ರಧಾನಿಯಾಗಿ ಆಯ್ಕೆಯಾದರೆ ಕೆಂಗಲ್ ಹನುಮಂತಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಆಗ ರಾಜ್ಯದ ತೊಂಬತ್ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಿರಾ ಕೂಡ ಒಂದು ಕ್ಷೇತ್ರ ಆಗಿತ್ತು. ಈ ಸಿರಾ ಕ್ಷೇತ್ರದಲ್ಲಿ ಜೋಡೆತ್ತು ಗುರುತಿನ ಕಾಂಗ್ರೆಸ್ ಪಕ್ಷದಿಂದ ತಾವರೆಕೆರೆಯ ತಾರೇಗೌಡರವರು ಸ್ಪರ್ಧೆ ಮಾಡಿರ್ತಾರೆ. ನಂದಾದೀಪ ಗುರುತಿನ ಜನಸಂಘದಿಂದ ಎಂ ಆರ್ ರಾಜಪ್ಪನವರು ಸ್ಪರ್ಧೆ ಮಾಡಿರ್ತಾರೆ ಹಾಗೂ ಪಕ್ಷೇತರ ಅಭ್ಯರ್ಥಿಯಾಗಿ ಬರಗೂರಿನ ರಾಮೇಗೌಡರು ಸ್ಪರ್ಧೆ ಮಾಡಿರ್ತಾರೆ. ದೇಶಾದ್ಯಂತ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದರೂ ಸಹ ಸಿರಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾದ ಬರಗೂರಿನ ರಾಮೇಗೌಡರು ಗೆದ್ದು ಸಿರಾದ ಮೊದಲ ಶಾಸಕ ಅನ್ನಿಸ್ಕೊಳ್ತಾರೆ. ಹನ್ನೊಂದು ಸಾವಿರದ ಮುನ್ನೂರ ಎಂಬತ್ತೇಳು ಮತ ಪಡೆದ ರಾಮೇಗೌಡರು ಗೆದ್ದು ಶಾಸಕರಾದರೆ ಹತ್ತು ಸಾವಿರದ ನಾನ್ನೂರ ಒಂದು ಮತ ಪಡೆದ ತಾರೇಗೌಡರು ಎರಡನೇ ಸ್ಥಾನ ಪಡ್ಕೋತಾರೆ. ಈ ಚುನಾವಣೆಯಲ್ಲಿ ರಾಜ್ಯದ ತೊಂಬತ್ತೊಂಬತ್ತು ಸ್ಥಾನಗಳಲ್ಲಿ ಎಪ್ಪತ್ನಾಲ್ಕು ಸ್ಥಾನಗಳನ್ನು ಗೆದ್ದ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಇದೇ ಸಮಯಕ್ಕೆ ನಡೆದ ಲೋಕಸಭೆಯ ಚುನಾವಣೆಯಲ್ಲಿ ನಮ್ಮ Sira ತಾಲೂಕು ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಸೇರಿತ್ತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ C R Basappa, S O P ಪಕ್ಷದಿಂದ ಖಾದ್ರಿ ಶಾಮಣ್ಣ, ಕೆಎಂಪಿಪಿ ಪಕ್ಷದಿಂದ ಎಂಎಲ್ ಶ್ರೀಕಂಠಯ್ಯ ಹಾಗೂ ಜನಸಂಘದಿಂದ ಕೆವಿ ಸುಬ್ರಹ್ಮಣ್ಯ ಸ್ವಾಮಿ ಸ್ಪರ್ಧೆ ಮಾಡಿರ್ತಾರೆ. ಒಂದು ಲಕ್ಷದ ಹದಿನಾರು ಸಾವಿರದ ಐನೂರ ತೊಂಬತ್ತಾರು ಮತ ಪಡೆದ ಸಿಆರ್ ಬಸಪ್ಪನವರು ತುಮಕೂರಿನ ಮೊದಲ ಸಂಸದರಾಗಿ ಆಯ್ಕೆಯಾಗ್ತಾರೆ. ನಲವತ್ತೇಳು ಸಾವಿರದ ಏಳ್ನೂರ ಐವತ್ತಾರು ಮತ ಪಡೆದ ಖಾದ್ರಿ ಶಾಮಣ್ಣ ಎರಡನೇ ಸ್ಥಾನ ಪಡ್ಕೋತಾರೆ. ಈ ಸಮಯದಲ್ಲಿ ತಾಲೂಕಿನ ರೈತರ ಬೆಳೆಗಳಿಗೆ ಉತ್ತಮ ಬೆಲೆ ಸಿಗಬೇಕು ಎಂಬ ದೃಷ್ಟಿಯಿಂದ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆರಂಭ ಆಗುತ್ತೆ. ಮುಂಚೆ ಸರ್ಕಾರಿ ಆಸ್ಪತ್ರೆ ಇರುವ ಜಾಗದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದ ಈ ಮಾರುಕಟ್ಟೆ ನಂತರ ಈಗಿರುವ ಸ್ಥಳಕ್ಕೆ ಸ್ಥಳಾಂತರ ಆಗಿ ರೈತರಿಗೆ ಉಪಯೋಗ ಆಗ್ತಾ ಬಂದಿದೆ. ರಾಮೇಗೌಡರು ತಮ್ಮ ಶಾಸಕಾವಧಿಯಲ್ಲಿ ತುಮಕೂರು ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ಈಗ ಜಿಲ್ಲಾದ್ಯಂತ ತನ್ನ ಶಾಖೆಗಳನ್ನು ಹೊಂದಿರುವ ಈ ಡಿಸಿಸಿ ಬ್ಯಾಂಕ್ ಯಶಸ್ವಿಯಾಗಿ ಮುಂದೆ ಸಾಗ್ತಾ ಇದೆ. ಮುಂದೆ ನಡೆದ ಚುನಾವಣೆಗಳಲ್ಲಿ ಕಳ್ಳಂಬೆಳ್ಳ ಸಿರಾ ತಾಲೂಕಿಂದ ಬೇರ್ಪಟ್ಟಿದ್ದು ಯಾಕೆ? ಸಿರಾ ಕ್ಷೇತ್ರದಲ್ಲಿ ಒಂದೇ ಅವಧಿಗೆ ಎರಡೆರಡು ಶಾಸಕರು ಆಯ್ಕೆ ಆಗುವ ಸಂದರ್ಭ ಒದಗಿ ಬಂದಿದ್ದು ಹೇಗೆ? ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.